ಎಂತ ಸುಸೂತ್ರ ಒಂದೇ ಸತಿ ಹೇಳು ಸ್ವಲ್ಪ. ಒಂದೊಂದೇ ಹಂಗೆ ಹೇಳ್ತಾ ಇದ್ರೆ ಎಂತ ಅದ? ಅಲ್ಲಿ ಅಂಗಡಿಲಿ ಹೋಗ್ಕೊಂಡು ಅಲ್ಲಿ ನೋಡಿ ನೋಡಿ ಹೇಳ್ತಾ ಕೂರಕತ್ತದ, ಅದೊಂದು ಕೊಡಿ ಇದೊಂದು ಕೊಡಿ ಅಂಥೇಳಿ. ಪಲ್ಲವಿ ಇಲ್ಲ ಅಲ್ಲಿ, ಅದಕ್ಕೆ ಓದು ಬರ ಕಲಿಸಿದ್ಯಾ ಅಂತಕ್ಕಂತೆ. ಒಂದು ಚೀಟಿ ತಗೊಂಡು ಬರಿಬಾರ್ದ ಹಂಗಾರೆ? ಏನೊಂದು ಹಂಗಾರೆ ಯಾವಾಗ ಕಲಿತೀರಿ ಅಂತಲೇ ಗೊತ್ತಾಗಲ್ಲಲ್ಲ. ಏನಿದ.
ಅಲ್ಲ, ನಿಮಗೆ ಎಂತ ಆಗಿದ್ರಿ ನಿಮ್ಮ ಗಂಟ್ಲು ಕಟ್ಟು ಹೋಗಕ್ಕೆ ಹಂಗಾರೆ? ಅವ್ರು ಅಲ್ಲಿರ್ತಾರೆ, ಏನು ಅನ್ಕೋಬೇಕು? ಈಚೆಗೆ ಬರಂಗಿಲ್ಲ, ಈಚೆಗೆ ಬಂದು ನಿಂತ್ಕೊಂಡು ಮಾತಾಡಂಗಿಲ್ಲ ಅಂದ್ರೆ. ಥು, ಮೊದಲೇ ಅವ್ರ ನಮ್ಮನೆ ತಿಕ್ಕಳ ಗರಿಯೋದಕ್ಕೂ ನೀವು ಮಾಡೋದಕ್ಕೂ ಸಮ ಆತದೆ. ನಡ್ಕೊಂಡೆ ಮೊನ್ನೆನೆ ಅವ್ರು ತಂದಿಟ್ಕೊಳ್ಳಿ ಅಂತ, ಅವ್ರು ಬರ್ಲಿ ಬಂದ ಮೇಲೆ ತರ್ತೀನಿ ಅಂದ್ರಿ. ಈಗ ನೋಡಿದ್ರೆ ನಂಗೆ ಹೇಳ್ತೇವೆ, ಸ್ವಲ್ಪ ಹೆಚ್ಚಿಗೆ ದಾಟ್ ಕೇಳ್ರಿ. ಪಲ್ಲವಿ ಹತ್ರ ಬರ್ಸ್ಬೇಕಂತೆ. ಪಲ್ಲವಿ ಇಲ್ಲಿ ಒಳಗೆ ಎಲ್ಲದೆ, ಅವ್ರ ಜೊತೆ ಎಲ್ಲಿ ಹೇಗಿರ್ಬೇಕು? ಅದೊಂಚೂರು ಒಳಗೆ ಬರಕ್ಕೆ ಹೇಳಿ ನೋಡೋಣ.
ಓ, ಪಲ್ಲವಿ ಅವ್ರ ಜೊತೆ ಹೋಗ್ಯದನ? ಅವರೆಲ್ಲ ತೋಟ ನೋಡೋಕ್ಕೆ ಅಂತ ಹೋದ್ರಲ್ಲ. ಓ, ಅಲ್ಲೇ ಆ ಹಳ್ಳದ ಬದಿ ಹೋಗಿ ಇನ್ನು ಏನು ಮಾಡ್ತಾವೋ ಏನೋ. ಜೊತೆಗೆ ಯಾರು ಒಬ್ಬರು ಹೋಗ್ಬೇಕಾಗಿತ್ತು. ಈಗ ನಮ್ಮ ಮನೇಲಿ ಒಬ್ಬ ಬತ್ತೀನಿ ಅಂತ ಹೇಳ್ದವ, ಅದೇನು ಬರ್ಲಂತೆ? ಫೋನ್ ಮಾಡಿದ್ನಾ? ಇಂದಾರು ಬತ್ತನಂತ ಎಂತ ಅಂತೆ?
ಇಲ್ಲ, ಅಲ್ಲಿ ಕೆಲಸದ ವತಾವತಿ ಅಂತ ಬಿಟ್ಟು ಬರಂಗೇ ಇಲ್ಲ, ಬರಲ್ಲ ಅಂದ. ಈಗ ಒಂದು ಕೆಲಸ ಮಾಡಿ, ಹೇಳಿದ್ದೆಲ್ಲ ಜ್ಞಾನ ಅದೆಯಲ್ಲ ಮಾರ್ರ. ಏನು ದಿನ ತರ ವಸ್ತುನೇ ಬೇರೆ ಅಂತಾರ ಹೇಳ್ದ್ನ ನಾನು? ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಅದು ಮೊಸರು ಬೇಕಂತೆ. ಅದು ನಮ್ಮನೇಲಿ ಅದೇ ಬೆಳಿಗ್ಗೆ ಗಟ್ಟಿ ಹಾಲಿಗೆ ಹೆಪ್ಪಾಕಿಟ್ಟಿನಿ, ಮೊಸರು ಆತದೆ. ಇದು ಶುಂಠಿ, ಶುಂಠಿ ಸ್ವಲ್ಪ ತರ್ಬೇಕು ಮಾರ್ರ. ನಾನು ಅಲ್ಲಿ ಹೋಗಿ ಹುಡುಕಿ ಹುಡುಕಿ ಸಾಕತ್ತೆ ಅಡಿಕೆ ಮನ್ನ ಬುಡದಲ್ಲಿ, ಎಲ್ಲೂ ಸಿಕ್ಕಲೇ ಇಲ್ಲ. ನೀರಿನ ಪಾಸೆನೇ ಇಲ್ಲ, ಸಿಕ್ಕದೆಲ್ಲಿಂದ? ಒಂದು 10 ರೂಪಾಯಿ ತಗೊಬಲ್ಲಿ. ಹಸಿಮೆಣ್ಸು ಒಂದು 10 ರೂಪಾಯಿದ್ದು, ಕೊತ್ತಂಬರಿ ಸೊಪ್ಪು ಒಂದು 10 ರೂಪಾಯಿದ್ದು, ನೀರುಳ್ಳಿ ಬೆಳ್ಳುಳ್ಳಿ ಅದೇ. ಇನ್ನು ಅಂತ ಮರ ಅದೇ ಅಂತದ ಬಿರಿಯಾನಿ ಮಾಡ್ತದಂತೆ ಸರಿತಾ, ಘನ ಮಾಡಕ್ಕೆ ಬರ್ತದಂತೆ. ಅದಕ್ಕೆ ಅದರದ್ದೇ ಅಂತದ ಮಸಾಲೆ ಸಿಗ್ತದಂತಪ್ಪ, ತರಕ್ಕೆ ಹೇಳಿ ಅತ್ತೆ ಅಂತ ಹೇಳಿದೆ. ಮತ್ತೆ ಉಳಿದಿದ್ದೆಲ್ಲ ಇದು ಅಕ್ಕಿ, ಅಕ್ಕಿ ಮತ್ತು ನಮ್ಮನೆ ಇದರಲ್ಲಿ ಅವು ಗನಗಾಗಲ್ಲ. ಬಿರಿಯಾನಿ ಮಾಡೋಕ್ಕೆ ಅಂತದ ಅಕ್ಕಿ ಇರ್ತದಂತಲ್ಲ, ಆ ಒಂದು 2 ಕೆಜಿ ತಗೊಬನ್ನಿ ಅಷ್ಟೇ. ಮತ್ತೆ ಉಳಿದವೆಲ್ಲ ನಿಮಗೆ ಗೊತ್ತಾಗ್ತದಲ್ಲ ಮತ್ತೆ ಅಂತ. ಸಾಯಂಕಾಲ ಸರಿಗೆ ಕಾಫಿ ಜೊತೆ ಕೊಡೋಕೆ ಒಂದು ಅರ್ಧ ಕೆಜಿ ಚಿಪ್ಸ್ ತಂದಿದ್ರೆ ಆತಿತ್ತ.
ಅಲ್ಲ, ಒಂದೊಂದೇ ಹೆಸರು ಹೇಳ್ತಾ ಹೇಳ್ತಾ ಪೊಟ್ಟಿ ಹನುಮಂತನ ಬಾಲದಂಗೆ ಬೆಳೀತಾನೆ ಅದೇ.
ಎಂತ ಹನುಮಂತನ ಬಾಲ ಮಾರ್ರ. ಇವಿಷ್ಟ ಆತಲ್ಲ, ಇನ್ನು ಉಳಿದಿದ್ದೆಲ್ಲ ಎಂತೆಂತ ನೋಡಿ ನೀವೇ ತಗೊಬಲ್ಲಿ ಚೂರು ಪಕ್ಕನ. ಅದು ನಾನು ಮಾಡೋದು ನಾ ಮಾಡ್ತೀನಿ, ಸಾರು ಪಲ್ಯ ಒಂದು ನಾ ಮಾಡ್ತೀನಿ, ಬಿರಿಯಾನಿ ಇದು ಮಾಡ್ತೀನಿ ಅಂದದೆ, ಸರಿತ್ ಬಂದು ಮಾಡ್ತೀನಿ ಅಂದದೆ. ಒಂದು ಪಕ್ಕನ ಊಟ ಹಾಕನ ಮರ, ಆ ಕಡೆಗೆ ಸ್ವಲ್ಪ ಹೊತ್ತು ಕೂತ್ ಮಾತಾಡ್ಕೊಳಕಾರ ಆಗ್ತದೆ. ಇಲ್ಲಿ ಬರೀ ಕೆಲಸ ಮಾಡೋದು ಒಂದೇ ಆದಂಗೆ ಆಗ್ತದೆ. ನಮ್ಮ ಪಲ್ಲವಿ ಗಂಡ ಇವತ್ತು ಸಾಯಂಕಾಲಕ್ಕೆ ಹೋಗ್ಬೇಕಂತ ಕತ್ಕೋತಾರೆ ಅಂತದ.
ಅವರೆಲ್ಲ ಈಗ ಒತ್ತಾಯ ಮಾಡಿದ್ರೆ ಉಳಿತಾರೆ, ಉಳಿಯೋ ಮನ್ಸದೆ. ನಮ್ಮ ಸುರಿತ ಗಂಕನ 2 ದಿನ ಇದ್ದೋಗ ಮನ್ಸದೆ.
16 ದಿನನೂ ಇರೋ ಮನ್ಸು ಇರ್ತದೆ, ಅವ್ರು ಇರೋದಾರು ಇರಲಿ. ಈಗ ಪಲ್ಲವಿ ಗಂಡ ಏನಾರು ಹೊರಟು ನಿಂತರೆ ಅವ್ರ ಜೊತೆ ಅದನ್ನು ಕಳಿಸ್ಬಿಡು, ಈಗಲೇ ಹೇಳೀನಿ.
ಆಗಲಿ ಮರ್ರ, ನೀವು ಹೇಳ್ದಂಗೆ ಆಗಲಿ. ಅಲ್ಲ, ಸಾಮಾನು ತರಕ್ಕೆ ಹೋಗ್ತೀರಲ್ಲ, ಸರಿತನ ಗಂಡೆ ಅಂತ ಸಟ್ಟು ತಗತಿದ್ರೆ ಏನ ಕಣ್ರಿ, ಕುಡಿತಾರಂತೆ ಥರ ತುಡು ಇದ್ದಂಗಲ್ಲನ ಹಿಂಗೆ ಹೊಲಸು ಹುಳಿ ಮಾಡಿದಾಗ. ಮತ್ತು ಕಾಟಿ ಪೊಟ್ಟಿದೆಲ್ಲ ಕುಡಿಯಲ್ಲ ಅಂತ ಕಾಣ್ತದೆ. ದನ ಅದ್ಯಾವುದು ನೋಡಿ ಒಂದು ಕ್ವಾರ್ಟರ್ ತತ್ತೀರನ.
ಸ್ವಲ್ಪ ಸುಮ್ಮನಿರೇ, ಹಗಲೊತ್ತೇನು ಕುಡಿಸ್ ತಗೋತದ ಅವನ್ನ. ಕುಡಿ ಗಿಡಿಯಕ್ಕಂತೂ ನಾನು ಎಂಥದ್ದು ತರಲ್ಲ. ನಾವೇ ಹೇಳೋರು ಹಾಕ್ಕೊಂಡು ಮತ್ತೆ ನಾವೇ ಕೊಡಕತ್ತದ ಕುಡೀರಿ ಅಂಥೇಳಿ. ಅದು ಒಂದು ಹೊತ್ತು ಹಂಗಾರೆ ಹೊಲಸು ಹುಳಿ ಅವ್ನ ಗಂಟ್ಲು ಕೆಳಗೆ ಇಳಿದೇ ಇದ್ರೆ ಬೇಡ, ಉಣ್ಣೋದೇ ಬೇಡ.
ಅಯ್ಯೋ ಬುಕ್ತ್ರಯ್ಯ, ಸ್ವಲ್ಪ ಹೊಲಕ್ಕೆ ಮರ ಎಲ್ಲಾರು ಈಗ ಯಾರು ಬಂದ್ರೆ ಅಲೇಸಿದ್ರೆ ಏನು ಅನ್ಕೋಬೇಕು ನೋಡೋದಾನೆ. ಪಲ್ಲವಿ ಗಂಡು ಬರ್ತಾ ಇದಾರೆ, ಆದರೆ ಏನು ಗತಿ ಸಾಯೋದು, ಎಲ್ಲಾರು ಅಲೇಸ್ ಗಿಲೇಸಿದ್ರೆ ಹೆಂಗ? ಏನು ದೊಂಟೆ ಬಾಯಿ ನಿಮ್ದು.
ಬಲ್ಲಿ ಬಲ್ಲಿ, ನೀವು ತೋಟಕ್ಕೆ ಹೋಗ್ಲನ? ನೀವು ಹೋದ್ರಿ ಅನ್ನೋ ಧೈರ್ಯದ ಮೇಲೆ ನಾನು ಇತ್ಲಾಗ ಬಂದೆ ಮಾರ್ರ. ಅಲ್ಲ ಹಳ್ಳದಲ್ಲಿ ಅದು ಮೋಟ್ರ್ ಇಡೋಕ್ಕೆ ಅಂತ ಗುಂಡಿ ಪಂಡಿ ತೋಡ್ಸಿರ್ತಾರೆ, ಇವು ಏನಾರು ಹೋಗಿ ಇಳಿತಾವೋ ಎಂಥದ. ಎಲ್ಲ ಮೋಟ್ರ್ ಆನ್ ಆಗಿರ್ತವೆ, ಕರೆಂಟ್ ಲೈನ್ ಎಲ್ಲಂದ್ರಲ್ಲಿ ಅದಾವೆ. ಒಂಚೂರು ಹೇಳಬೇಕಿತ್ತು, ನೀವಿದ್ರಲ್ಲ ಹಂಗಾರೆ ಜಾಗ್ರತೆ ಇರ್ತೀರಿ ಅಂತೇಳಿ ನಾನು ಇತ್ಲಾಗ ಬಂದೆ.
ಅಲ್ಲ, ಪಲ್ಲವಿನೇ ಹೇಳ್ತು, ಪೇಟೆಗೆ ಹೋಗ್ಬೇಕು ಅಂತಿದ್ರು ಅಪ್ಪ ಸಾಮಾನು ತರಕ್ಕೆ, ನೀವೇ ಒಂಚೂರು ಕರ್ಕೊಂಡೋಗಿ ಅಂತ ಹೇಳ್ತಾ, ಹಾಗಾಗಿ ನಾನು ವಾಪಸ್ ಬಂದೆ. ಪಲ್ಲವಿಗೆ ಗೊತ್ತಿರ್ತದಲ್ಲ, ಅದು ಓಡಾಡಿದ ಜಾಗನೇ ಅಲ್ಲ.
ಹೌದನ? ಸಾಮಾನು ಮತ್ತೆಂತ ಅಲ್ಲ, ಇವು ಹಿಂಗ್ಸ್ರವು ಇರ್ತಾವಲ್ಲ, ಹೊಲ್ಟಕ್ಕೂ ಒಂದೊಂದೇ ಒಂದೊಂದೇ ಜ್ಞಾನ ಮಾಡಿ ಮಾಡಿ ಹೇಳೋದು. ನಾನು ಸಾರಿಗೆ ಅಂತಾರು ತರ್ಬೇಕಲ್ಲ, ಅದಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ. ನಾ ಹೋಗ್ತೀನಿ, ಭಾಳ ಇದೇನು ಬೇಡ, ನನ್ನ ಬೈಕೆ ತೊಗೊಂಡು ಹೋದರೂ ಹೋದೆ, ಇಲ್ಲ ನಡ್ಕೊಂಡೇ ಹೋಗ್ಬೋದಪ್ಪ, ಏನು ಕಾಸೆಲ್ಲ.
ಒಂದು ಕೆಲಸ ಮಾಡ್ತೀನಿ, ನೀವೇ ಬೇಕಾದ್ರೆ ಅವ್ರು ಹೋದಲ್ಲೇ ತೋಟದ ಕಡೆ ಹೋಗೋದಾದ್ರೂ ಹೋಗಿ, ನಾನೇ ಹೋಗಿ ಸಾಮಾನು ತರ್ತೀನಿ. ಸಾಮಾನು ಎಂತೆಂತ ಬೇಕು ಹೇಳಿದ್ರೆ ನಾನೇ ತಂದುಬಿಡ್ತೀನಿ.
ಬೇಡ ಬೇಡ ಬಿಡಿ, ಇವು ಸುಸುತ್ರ ಒಂದೇ ಸಮ ಹೇಳೋದು ಇಲ್ಲ, ಅಲ್ಲಿ ಹೋಗಿ ಒಂದು ಮರ್ತು ಒಂದು ಹಾಕಕ್ಕಲ್ಲ, ಬೇಡ, ನಾನೇ ಹೋಗಿ ಬರ್ತೀನಿ.
ಅಲ್ಲ, ನಿಮ್ಗೆ ಅಂತಾದ್ರೆ ಹಂಗೆ ಇದು ಮಾಡ್ಕೊಳಕ್ಕೆ ಅವ್ರೇನು ಸಣ್ಣ ಬಾಲ ಚೀಲಿರಲ್ಲ, ಹೋಗಿ ಬರ್ತಾರೆ ಬಿಡಿ.
ನಾನು ಹೋಗಿ ಬರ್ತೀನಿ ಬಿಡಿ, ಹೋಗಿ ಬರ್ತೀನಿ. ನೀವೇನು ತಲೆ ಕೆಡಿಸ್ಕೊಳೋದು ಬೇಡ, ನೀವು ತೋಟದ ಕಡೆನೇ ಹೋಗಿ.
ಅವರು ಈಗ ದಿನ ಬೆಳಗಾದ್ರೆ ಅಲ್ಲೇ ಓಡಾಡಾರ, ಯಾವ ಅಂಗಡೀಲಿ ಎಂಥ ಸಾಮಾನು ಇರ್ತದೆ ಏನು ಎತ್ತ ಎಲ್ಲ ಘನ ಗೊತ್ತು.
ನಾನು ಚೀಲ ಎಲ್ಲ ಸಮಾರ್ಕಿ ಬಂದು ಕೊಡ್ತೀನಿ. ಅಲ್ಲ, ಮನೇಲಿ ಗಳಿಗಳಿಗೂ ಕಾಫಿ ಕುಡ್ದು ಅಭ್ಯಾಸ ಏನ? ಲಟ್ ಕಾಫಿ ಕಾಸ್ಕೊಡ್ಲಾ?
ಎಂತ ಈ ಬಿಸಿಲಲ್ಲಿ ಕಾಫಿ ಕುಡಿತಾರೆ? ನೀವು ಹೋಗು, ಚೀಲ ಸಮ ಮಾಡಿಕೊಡು ಹೋಗು.
ಕುಡಿತಿದ್ರೆ ಏನ, ಈ ಮನುಷ್ಯ ಬ್ರದರ್ ಅಲ್ಲ.
ಅಲ್ಲ, ನಮ್ಮ ಮನೇಲಿ ಇದು ಹೇಳ್ತದೆ, ವಾಗೆಸ ಎಂತಾರು ಒಂಚೂರು ತಗೋತಿದ್ನೇನ ಅಂತದೆ. ಏನಾರು ವ್ಯವಸ್ಥೆ ಮಾಡ್ಬೇಕಾ? ನಮ್ಮನೇಲಿ ಇಲ್ಲಿ ತನಕ ಯಾರಿಗೂ ಆ ಥರದ್ದೆಲ್ಲ ಏನು ಇದು ಮಾಡಲ.
ನಾ ಹೇಳೋದಾದ್ರೆ ಬೇಡ, ಅವರು ಎಂತ ತಗೋತಾರೋ ಬಿಡ್ತಾರೋ ಅವ್ರವ್ರ ಮನೇಲಿ ಬಿಟ್ಟಿದ್ದು. ನಾವು ನಮ್ಮ ಇದರಲ್ಲಿ ಎಂತ ಕೊಡ್ಬೇಕು? ನಾ ಹೇಳಿದ್ರೆ ಬೇಡ ಅಂತ ಕಾಣ್ತದಪ್ಪ. ಅದು ಹೆಂಗಸರು ಮಕ್ಕಳೆಲ್ಲ ಬಂದಷ್ಟೊತ್ತಿಗೆ ಒಂಥರ ಅವ್ರ ಹೆಂಡ್ತಿಗೂ ಏನಾರು ಬೇಜಾರಾಗಕ್ಕೆ ಇವ್ರ ಮನೆಗೆ ಕರ್ಕೊಬಂದು ಕುಡ್ಸಿದ್ರು ಅಂಥೇಳಿ ಬೇಡ.
ಹ್ಞೂ, ಅದು ಒಂದು ಹೌದಯ್ಯ, ನಾನು ಹಾಗೆ ಹೇಳಿದೆ, ಏನು ಹೊಗ್ಲತ್ತೆಲ್ಲ ಎಂತ ಇದು ಅಂತ. ಕತ್ಲಿಗಾದರೂ ಒಂದು ಪಕ್ಷ ಏನಾರು ನೋಡ್ಬೋದಿತ್ತೇನ. ಬೇಡ ಬಿಡಿ, ಬೇಡ ಬೇಡ. ಹಾಗೆ ಚಿಕನ್ನು ಇದು ಎಂಥದ್ದು ಬಿರಿಯಾನಿ ಮಸಾಲೆ ಅಂತಪ್ಪ, ಕೊತ್ತಂಬರಿ ಸೊಪ್ಪು, ನೀರುಳ್ಳಿ, ಹಸಿಮೆಣಸು, ಶುಂಠಿ, ಇಷ್ಟೇ ಇಷ್ಟೇ ಸಾಮಾನು. ಆತದ ಹೋಗ್ತಾರಕ್ಕೆ? ಓ ನೋಡಿ, ಮತ್ತೊಂದು ಜ್ಞಾನೇ ಮರ್ತೋಗಿತ್ತು. ಒಂದು 1/4 kg ಬಾಳೆಕಾಯಿ ಚಿಪ್ಸ್ ತಗೊಬನ್ನಿ, ಎಂತ ಕರ್ಬೇಕಾಗ್ತದೆ ಅಂತಿತ್ತಪ್ಪ ಇದು. ನೀವು ಒಂದು ಬಂದಿದ್ದು ವಾಪಸ್ ಬಂದಿದ್ದು ಒಳ್ಳೆ ಕೆಲಸ ಆಯ್ತು. ನಾ ಹೋಗ್ತೀನಿ. ಅಲ್ಲಿ ಯಾರು ಅಲ್ಲಿ ಜವಾಬ್ದಾರಿ ಇರೋರು ಯಾರೂ ಇಲ್ಲ. ನಮ್ಮ ಕಡೆ ಅಂಕನ ಅಲ್ಲಿ ಮೋಟ್ರ್ ಇಟ್ಟಲ್ಲೆಲ್ಲ ಒಂದೊಂದು ಗುಂಡಿ ತೋಡಿಸಿಟ್ಟಾರೆ. ಪಲ್ಲವಿ ಎಂಥದ್ದು ಗೊತ್ತಾಗಲ್ಲ. ನಾ ಹೋಗ್ತೀನಿ. ಮೊದಲೇ ಗ್ರಾಚಾರ ಕೆಟ್ಟದ್ದು ಮಾರ್ರ, ಬರೋದು ಹಬ್ಬದ ಅಮಾವಾಸ್ಯೆ. ಅಲ್ಲ, ಏನೇ ಚೀಲ ತಂದ ಒಬ್ಳು ಎತ್ಲಾಗ ಹೋತದ. ಓ, ಜ್ಞಾನೇ ಮರ್ತೋಗ್ಯದ ನೋಡಿ, ಹಾಗೆ ಕಳಿಸ್ತಿದ್ದೆ ಈಗ. ಇದು ದುಡ್ಡು ಕೊಡಲೇ ಇಲ್ಲ.
ಬೇಡ ಬೇಡ, ನಾ ತರ್ತೀನಿ ಸಾಮಾನು, ಆಮೇಲೆ ಕೊಡ್ಬೋದು.